ಬಗ್ಗೆ ವಿವರವಾಗಿ ತಿಳಿದುಕೊಂಡಿದ್ದೆವು. ಸ್ವಪೋಷಕ ಎಂದರೇನು, ಪರಪೋಷಕ ಎಂದರೇನು, ಪ್ರಾಣಿಗಳ ಆಹಾರ ಸೇವನೆಯ ವಿಧಗಳ ಬಗ್ಗೆ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೆವು. ಈಗ ನಾವು ಸಸ್ಯದ ಜೀವನ ಚಕ್ರದ ಬಗ್ಗೆ ತಿಳಿದುಕೊಳ್ಳೋಣ. ಬೀಜವು ಸಸ್ಯದ ಸಂತಾನೋತ್ಪತ್ತಿಯ ಪ್ರಮುಖ ಭಾಗ. ಬೀಜದಿಂದ ಬೀಜಗಳು ಉತ್ಪತ್ತಿಯಾಗುವಿಕೆ ಪರಿಸರದ ಅಚ್ಚರಿಗಳಲ್ಲೊಂದು. ಬೀಜಗಳಲ್ಲದೆ ಕೆಲವು ಸಸ್ಯಗಳು ತಮ್ಮ ಕಾಂಡದ ಗಿಣ್ಣುಗಳ ಮೂಲಕ ಹೊಸ ಸಸ್ಯವನ್ನು ಚಿಗುರಿಸುತ್ತವೆ. ಅಂದ್ರೆ ಕೆಲವೊಂದಿಷ್ಟು ಸಸ್ಯಗಳು ಏನು ಮಾಡ್ತವೆ ಅಂತ ಹೇಳಿದ್ರೆ ಬೀಜಗಳಿಂದ ಸಂತಾನೋತ್ಪತ್ತಿ ಮಾಡ್ತವು. ಇನ್ನು ಕೆಲವು ಸಸ್ಯಗಳೇನು ಮಾಡ್ತವಂದ್ರೆ ಕಾಂಡದ ಮೂಲಕ, ಅಂದರೆ ಗಿಣ್ಣುಗಳ ಮೂಲಕ ಏನು ಮಾಡ್ತವೆ, ಸಂತಾನೋತ್ಪತ್ತಿ ಮಾಡ್ತವು. ಹಾಗೆಯೇ ಇನ್ನೂ ಕೆಲವೊಂದಿಷ್ಟು ಸಸ್ಯಗಳೇನು ಮಾಡ್ತವೆ ಅಂತ ಹೇಳಿದ್ರೆ ಈ ಹೂಗಳ ಮೂಲಕ ಕೂಡ ಸಂತಾನೋತ್ಪತ್ತಿ ಮಾಡ್ತವೆ. ಉದಾಹರಣೆಗೆ ಚೆಂಡು ಹೂ ತಗೋರಿ. ಚೆಂಡು ಹೂವಿನ ಗಿಡ ಹುಟ್ಟಬೇಕಂದ್ರೆ ಚೆಂಡು ಹೂವನ್ನು ಮೇಲಿನ ಪಕ್ಕಳಿಗಳನ್ನು ಉದುರಿಸಿದ್ರೆ ಸಾಕು, ಚೆಂಡು ಹೂವಿನ ಗಿಡ ಹುಟ್ಟತೈತಿ. ಹಾಗೆ ಎಲೆಗಳ ಮೂಲಕ ಸಂತಾನೋತ್ಪತ್ತಿ ಮಾಡುವ ಸಸ್ಯಗಳು ಕೂಡ ಇದಾವೆ. ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ ಈ ಬ್ರಹ್ಮಕಮಲ ಗಿಡವನ್ನು ತಗೋರಿ. ಬ್ರಹ್ಮಕಮಲದ ಎಲೆಯನ್ನು ನಾವು ಹೋಗಿ ಭೂಮಿ ಒಳಗೆ ಇಟ್ವಿ ಅಂತ ಹೇಳಿದ್ರೆ, ಅದನ್ನು ಅಲ್ಲಿ ಹಚ್ಚಿದ್ವಿ ಅಂತ ಹೇಳಿದ್ರೆ ಆ ಎಲೆ ಮೂಲಕನೇ ಏನಾಗ್ತತಿ, ಗಿಡ ಆಗಿ ಹುಡ್ತೈತಿ. ಈ ಥರ ಎಲೆಗಳಿಂದ ಸಂತಾನೋತ್ಪತ್ತಿ ಮಾಡುವ ಒಂದು ಸಸ್ಯವರ್ಗವನ್ನು ಏನಂತ ಕರೀತಾರೆ ಅಂದ್ರೆ ಬ್ರಯೋಫಿಲಮ್ ಅಂತ ಹೇಳಿ ಕರೀತಾರೆ. ಇದು 4ನೇ ತರಗತಿಯಲ್ಲಿ ಬಂದಿದೆ. ಹಾಗೆ ಸಸ್ಯ ಜೀವನ ಚಕ್ರದ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಬೀಜ ಅಥವಾ ಕಾಂಡದ ಗಿಣ್ಣುಗಳ ಮೂಲಕ ಸಸ್ಯವಾಗಿ ಬೆಳೆದು ಸಸ್ಯ ಏನು ಮಾಡ್ತೈತೆ ಅಂದ್ರೆ ಹೂವಾಗಿ, ಹೂವು ಕಾಯಿಯಾಗಿ, ಕಾಯಿ ಹಣ್ಣಾಗಿ, ಹಣ್ಣು ಮತ್ತು ಬೀಜವನ್ನು ಏನು ಮಾಡ್ತೈತಿ, ಉತ್ಪತ್ತಿ ಮಾಡುತ್ತದೆ. ಹೀಗೆ ಸಸ್ಯದ ಜೀವನ ಚಕ್ರ ನಿರಂತರವಾಗಿ ಸಾಗುತ್ತಾ ಇರುತ್ತದೆ. ಈ ರೀತಿಯಾಗಿ ಸಸ್ಯ ಜೀವನ ಚಕ್ರ ನಡೆಯುತ್ತದೆ. ಇನ್ನು ಜೀವಿಗಳ ಜೀವಿತಾವಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಜೀವಿಗಳು ಜನಿಸಿ ನಂತರ ಪ್ರೌಢಜೀವಿಗಳಾಗಿ ಬೆಳೆದು ಸಂತಾನೋತ್ಪತ್ತಿ ಮಾಡಿ ಮುಪ್ಪಾಗಿ ಕೊನೆಗೆ ಏನು ಮಾಡ್ತೈತೆ ಅಂದ್ರೆ ಸಾಯುತ್ತವೆ. ಒಂದು ಜೀವಿಯ ಜನನ ಮತ್ತು ಮರಣಗಳ ನಡುವಿನ ಅವಧಿಗೆ ಜೀವಿತಾವಧಿ ಎನ್ನುವರು. ಜೀವಿ ಜನಿಸ್ತೈತಿ, ಜನಿಸಿ ಎಲ್ಲ ಜೀವಿಗಳು ಜನಿಸಿ ಆದಮೇಲೆ ಮರಣನ ಹೊಂದೇ ಹೊಂದವು. ಜೀವಿಯ ಜನನ ಮತ್ತು ಮರಣಗಳ ನಡುವಿನ ಅವಧಿ ಏನೈತಲ್ಲ, ಇದಕ್ಕೇನಂತ ಕರಿತೀವಿ ನಾವು, ಜೀವಿತಾವಧಿ ಅಂಥೇಳಿ ಕರಿತೀವಿ. ಕೆಲವು ಪ್ರಾಣಿಗಳ ಸರಾಸರಿ ಜೀವಿತಾವಧಿ ಹೀಗಿವೆ. ಆಮೆ 150 ವರ್ಷ. ಆಮೆ ಪ್ರಾಣಿ ಜೀವ ಪ್ರಪಂಚದೊಳಗೆ ಅತಿ ಹೆಚ್ಚು ಕಾಲ ಬದುಕುವಂಥ ಪ್ರಾಣಿ. ಈ ಪ್ರಶ್ನೆ ಏನು ಮಾಡೈತೆ ಅಂತ ಹೇಳಿದ್ರೆ ಮುರಾರ್ಜಿ ಎಕ್ಸಾಮಲ್ಲಿ, ಆದರ್ಶ ವಿದ್ಯಾಲಯ ಒಂದು ಎಕ್ಸಾಮಲ್ಲಿ ಏನು ಮಾಡ್ಯಾರ ಅಂದ್ರೆ ಪದೇ ಪದೇ ಕೇಳ್ಯಾರ ಇದನ್ನು. ಆಮೆಯ ಜೀವಿತಾವಧಿ ಎಷ್ಟು ಅಥವಾ ಅತಿ ಹೆಚ್ಚು ಜೀವಿಸಬಲ್ಲ ಪ್ರಾಣಿ ಯಾವುದು ಅಂತ ಹೇಳಿ ಕೇಳಲಾಗಿದೆ. ಇನ್ನು ಆನೆ 70 ವರ್ಷ, ಆಕಳು 20 ವರ್ಷ, ಹದ್ದು 20, ಮಾನವ 70ರಿಂದ 80. ಹೀಗೆ ಕೆಲವು ಪ್ರಾಣಿಗಳ ಜೀವಿತಾವಧಿಯನ್ನು ಹೇಳಲಾಗಿದೆ.
ಸಸ್ಯಗಳನ್ನು ಜೀವಿತಾವಧಿ ಆಧಾರದ ಮೇಲೆ, ಈ ಪ್ರಾಣಿಗಳ ಜೀವಿತಾವಧಿ ನಂತರ ಸಸ್ಯಗಳನ್ನು ಜೀವಿತಾವಧಿ ಆಧಾರದ ಮೇಲೆ ಏಕವಾರ್ಷಿಕ ಸಸ್ಯಗಳು, ದ್ವೈವಾರ್ಷಿಕ ಸಸ್ಯಗಳು ಮತ್ತು ಬಹುವಾರ್ಷಿಕ ಸಸ್ಯಗಳಂತ ಹೇಳಿ ವಿಂಗಡಿಸಲಾಗಿದೆ. ಇನ್ನು ಏಕವಾರ್ಷಿಕ ಸಸ್ಯಗಳಂದ್ರೇನು? ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯಗಳು. ಒಂದು ವರ್ಷದೊಳಗೆ ಏನು ಮಾಡ್ತಾವು? ಸಸ್ಯ ಬೆಳಿತೈತಿ, ಬೆಳೆದಾದ್ಮೇಲೆ ಏನು ಮಾಡ್ತೈತಿ? ಹೂ ಬಿಡ್ತೈತಿ, ಕಾಯಿ ಆಕತಿ, ಹಣ್ಣಾಗಿ ತಾನು ನಾಶ ಹೊಂದಿ ಬಿಡ್ತೈತಿ. ಅಂಥವಕ್ಕೆ ಉದಾಹರಣೆ ಏನಪ್ಪ ಅಂದ್ರೆ ಜೋಳ, ಗೋಧಿ, ಭತ್ತ, ಕುಂಬಳಕಾಯಿ, ತರಕಾರಿಗಳು, ಹತ್ತಿ. ನೋಡ್ರಿ, ಎಲ್ಲ ತರಕಾರಿಗಳು ಬಹಳಷ್ಟು ವರ್ಷಗಳ ಕಾಲ ಅದು ಜೀವಿಸೋಕ್ಕಾಗಂಗಿಲ್ಲ. ಒಂದು ವರ್ಷದೊಳಗೆ ಏನು ಮಾಡ್ತವ ಅಂತ ಹೇಳಿದ್ರೆ ಆ ಗಿಡ ಆಗ್ತೈತಿ, ತರಕಾರಿಗಳಾಗ್ತವ, ಆಮೇಲೆ ಆ ಗಿಡ ಏನು ಮಾಡ್ತೈತಿ? ನಾಶ ಹೊಂದಿ ಬಿಡ್ತೈತಿ. ಇಂಥವಕ್ಕೆ ಏನಂತ ಕರೀತಾರೆ ಅಂದ್ರೆ ಏಕವಾರ್ಷಿಕ ಸಸ್ಯಗಳು. ಇನ್ನು ದ್ವೈವಾರ್ಷಿಕ ಸಸ್ಯಗಳಂದ್ರೇನು? 2 ವರ್ಷ ಅಥವಾ 2 ಋತುಗಳವರೆಗೆ ಜೀವಿಸಿ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡಿ ನಾಶವಾಗುವ ಸಸ್ಯಗಳನ್ನು ಏನನ್ನುತ್ತಾರೆ? ದ್ವೈವಾರ್ಷಿಕ ಸಸ್ಯಗಳಂತ ಹೇಳಿ ಕರೀತಾರೆ. ಗಜ್ರಿ, ಶುಂಠಿ, ಎಲೆಕೋಸು, ಕಬ್ಬು, ಬೀಟ್ರೂಟ್. ಉದಾಹರಣೆ ಕಬ್ಬು ನೋಡ್ರಿ, ಕಬ್ಬನ್ನು ನೀವು ಒಂದು ಸರಿ ಬೆಳೆ ಬೆಳೆಯಲು ನೀವು ನಿಮ್ಮ ಹೊಲದಲ್ಲಿ ಹಚ್ಚಿದ್ರಂದ್ರೆ ಅದು 3 ವರ್ಷ ನಮ್ಗೇನು ಕೊಡ್ತತಿ? ಫಸಲು ಕೊಡ್ತತಿ. ಈ ಥರ ಇದ್ದದಕ್ಕೆ ಏನಂತ ಕರೀತಾರ? ದ್ವೈವಾರ್ಷಿಕ ಸಸ್ಯಗಳಂತ ಹೇಳಿ ಕರೀತಾರೆ. ಇನ್ನು ಬಹುವಾರ್ಷಿಕ ಸಸ್ಯಗಳು. ಬಹುವಾರ್ಷಿಕ ಸಸ್ಯಗಳಂದ್ರೆ ಹಲವಾರು ವರ್ಷಗಳವರೆಗೆ ಬದುಕಿ ಹೂವು, ಹಣ್ಣು, ಬೀಜಗಳನ್ನು ಉತ್ಪತ್ತಿ ಮಾಡುವ ಸಸ್ಯಗಳನ್ನು ಏನಂತ ಕರೀತಾರ? ಬಹುವಾರ್ಷಿಕ ಸಸ್ಯಗಳು. ಮಾವಿನ ಗಿಡ ಇರ್ಬೋದು, ನಿಂಬೆ ಇರ್ಬೋದು, ತೆಂಗು ಇರ್ಬೋದು, ಬೇವು, ಹಲಸು, ಅಡಿಕೆ, ಈ ಥರ ಹಲವಾರು ಸಸ್ಯಗಳು ಬಹಳಷ್ಟು ವರ್ಷಗಳ ಕಾಲ ಏನು ಮಾಡ್ತವೆ ಅಂತ ಹೇಳಿದ್ರೆ ತಮ್ಮ ಜೀವಿತಾವಧಿಯನ್ನು ಹೊಂದಿರ್ತವು. ಉದಾಹರಣೆಗೆ ನೋಡ್ರಿ, ಈಗ ಆಲದ ಮರ. ಆಲದ ಮರ ಸುಮಾರು 400 ವರ್ಷಗಳ ಕಾಲ ಬದುಕ್ತೈತಿ ಅಂತ ಅಂದ್ರೆ ಅತಿ ಹೆಚ್ಚು ಜೀವಿತಾವಧಿ ಹೊಂದಿರುವಂತಹ ಸಸ್ಯಗಳು ಕೂಡ ನಮ್ಮಲ್ಲಿ ಅದವು. ಇಂಥವುಗಳಿಗೆ ಏನಂತ ಕರೀತಾರ? ಬಹುವಾರ್ಷಿಕ ಸಸ್ಯಗಳಂತ ಹೇಳಿ ಕರೀತಾರ. ಇನ್ನು ಸಸ್ಯಗಳನ್ನ ಜೀವಿತಾವಧಿ ಆಧಾರದ ಮೇಲೆ 3 ಮಾಡಿದ್ರು. ಇನ್ನು ಬೀಜದಳಗಳ ಆಧಾರದ ಮೇಲೆ 2 ಪ್ರಕಾರ ಮಾಡ್ಯಾರ. ಏಕದಳ ಧಾನ್ಯ ಮತ್ತು ದ್ವಿದಳ ಧಾನ್ಯ ಸಸ್ಯಗಳಂತೇಳಿ. ಏಕದಳ ಧಾನ್ಯ ಸಸ್ಯಗಳ ಬೀಜವು ಒಂದು ಬೀಜದಳವನ್ನು ಹೊಂದಿರ್ತೈತಿ, ಅಂದ್ರೆ ಅದು 2 ಸಮಭಾಗ ಆಗಂಗಿಲ್ಲ. ಉದಾಹರಣೆಗೆ ಜೋಳ ತಗೋರಿ, ಜೋಳವನ್ನು ನಾವು ಸಮಭಾಗ ಮಾಡಕ್ಕೆ ಹೋದ್ರೆ 2 ಸರ್ವಸಮ ಸಮಭಾಗಗಳ ಆಗಂಗಿಲ್ಲ. ಅದನ್ನು ಒಡೆದು ನೋಡಿದ್ರೆ ನಾವೇನಾಕತಿ? ಪುಡಿ ಪುಡಿ ಆಕತಿ, ಹೋಳು ಸರಿ ಸಮವಾಗಿ ಬರಂಗಿಲ್ಲ. ರಾಗಿ ತಗೋರಿ, ಗೋಧಿ ತಗೋರಿ, ಭತ್ತ, ಎಲ್ಲ ಸಿರಿಧಾನ್ಯಗಳು ಕೂಡ ಏನಾಗಂಗಿಲ್ಲ, ಎಲ್ಲ ಸಿರಿಧಾನ್ಯಗಳು ಕೂಡ ಏಕದಳ ಧಾನ್ಯಗಳೇ ಆಗಿರ್ತವೆ. ಇನ್ನು ದ್ವಿದಳ ಧಾನ್ಯ ಸಸ್ಯಗಳಂದ್ರೇನು? ದ್ವಿದಳ ಧಾನ್ಯ ಸಸ್ಯಗಳ ಬೀಜವು 2 ಬೀಜದಳಗಳನ್ನು ಹೊಂದಿರ್ತವೆ. ಅಂದ್ರೆ ಹುರುಳಿ, ಅದನ್ನ ನೀವು ಒಡೆದ್ರಿ ಅಂತಾದ್ರೆ ಅದನ್ನ ಭಾಗ ಮಾಡಕ್ಕೆ ಬರ್ತೈತಿ, ಅಂದ್ರೆ 2 ಭಾಗ ಆಗ್ತೈತಿ. ಶೇಂಗಾ ಕೂಡ ಏನಾಗ್ತೈತಿ? 2 ಭಾಗ ಆಕತಿ. ತೊಗರಿ, ಅದು ಕೂಡ ತೊಗರಿ ಬೇಳೆ ಆಗ್ತೈತಿ, ಕಡಲೆ ಬೇಳೆ ಆಗ್ತೈತಿ, ಉದ್ದಿನ ಬೇಳೆ ಆಗ್ತೈತಿ. ಈ ಥರ ಬೇಳೆಗಳಾಗುವಂಥವೆಲ್ಲ ಏನಂತ ಕರಿತೀವಿ ನಾವು? ದ್ವಿದಳ ಧಾನ್ಯ ಸಸ್ಯಗಳಂತ ಹೇಳಿ ಕರಿತೀವಿ.
ಸಸ್ಯ ಮತ್ತು ಪ್ರಾಣಿಗಳು ಪರಿಸರದ ಎರಡು ಪ್ರಮುಖ ಅಂಶಗಳು. ಹೌದು, ಸಸ್ಯ ಮತ್ತು ಪ್ರಾಣಿಗಳು ಪರಿಸರದ ಎರಡು ಪ್ರಮುಖ ಅಂಶಗಳು. ಸಸ್ಯಗಳು ಬೇಕು, ಪ್ರಾಣಿಗಳು ಬೇಕು ಪರಿಸರ ಸಮತೋಲನವಾಗಿರ್ಬೇಕಂದ್ರೆ. ಆದರೆ ಇತ್ತೀಚೆಗೆ ಮನುಷ್ಯರ ದುರಾಸೆಯಿಂದ ಪರಿಸರದಲ್ಲಿ ಗಿಡ ಮರಗಳ ಮತ್ತು ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗುತ್ತದೆ. ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಬಹಳ ಅಗತ್ಯವಾಗಿದೆ. ಸಸ್ಯಗಳನ್ನು ಯಾಕೆ ಬೆಳೆಸಬೇಕು? ಮಳೆಗಾಗಿ ಬೆಳೆಸಬೇಕು, ಆಹಾರಕ್ಕಾಗಿ ಬೆಳೆಸಬೇಕು, ಮುಂದಿನ ಪೀಳಿಗೆಗಾಗಿ ಬೇಕು. ನಾವೀಗ ಏನು ಮಾಡಾಕುಂತೀವಿ? ದುಡ್ಡಿನ ಆಸೆಯಿಂದ ಏನು ಮಾಡಾಕುಂತೀವಿ? ನಮ್ಗೆ ದುಡ್ಡು ಬೇಕು ಅಂಥೇಳಿ ಈಗ ಬೆಳೆ ಬೆಳೆಯುವಂಥ ಹೊಲಗಳನ್ನು ನಾವೇನು ಮಾಡಾಕುಂತೀವಿ? ಎಣ್ಣೆ ಮಾಡಿ ಸೈಟ್ ಮಾಡಿ ಮಾರಕ್ಕೆ ಕೊಟ್ಬಿಡ್ತೀವಿ. ಹೌದು, ಭೂಮಿ ಇದ್ದಷ್ಟೇ ಇರ್ತೈತಿ, ಆದ್ರೆ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಹಿಂಗೆ ಎಲ್ಲ ಭೂಮಿಗಳನ್ನು ನಾವು ಏನು ಮಾಡಿ ಬರೇ ನಗರೀಕರಣಕ್ಕೆ, ಕೈಗಾರೀಕರಣಕ್ಕೆ ಹಿಂಗೆ ನಾವೆಲ್ಲವನ್ನು ಕೊಟ್ಬಿಟ್ವಿ ಅಂದ್ರೆ ಮುಂದಿನ ಆಹಾರಕ್ಕಾಗಿ ಏನು ಮಾಡೋದು? ಅದನ್ನು ನಾವು ಯೋಚನೆ ಮಾಡಬೇಕಲ್ಲ. ಆಹಾರ ಬೇಕಲ್ಲ, ಬೆಳೆ ಬೇಕು, ನಮಗೆ ಆಹಾರಕ್ಕಾಗಿ ಬೆಳೆಗಳನ್ನು ಬೆಳಿಬೇಕು. ಇವಕ್ಕೆಲ್ಲವಕ್ಕೆ ಏನು ಬೇಕು? ಭೂಮಿ ಬೇಕು. ನಾವು ಇದನ್ನು ಮರೆತು ಏನು ಮಾಡ್ತೀವಿ? ದುಡ್ಡಿಗಾಗಿ ಎಲ್ಲವನ್ನು ಏನು ಮಾಡ್ತೀವಿ? ನಗರೀಕರಣಕ್ಕೆ ನಾವೇನು ಮಾಡಾಕುಂತೀವಿ? ಕೊಡಾಕುಂತೀವಿ. ಅದು ಹಂಗೆ ಆಗಬಾರ್ದು. ಪರಿಸರ ಸಂರಕ್ಷಣೆ ನಮಗೆ ಯಾಕೆ ಮಹತ್ವ ಅಂತ ಹೇಳಿದ್ರೆ, ಪ್ರಾಣಿಗಳು ಪರಿಸರದ ಸಮತೋಲನವನ್ನು ಉಳಿಸುವುದರಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸ್ತವು. ಪ್ರಾಣಿಗಳ ನಾಶದಿಂದ ಪರಿಸರದಲ್ಲಿ ಆಹಾರದ ಅಭಾವ ಉಂಟಾಗಿ ಇತರ ಜೀವಿಗಳ ಮೇಲೆ ಪರಿಣಾಮ ಬೀರ್ತೈತಿ. ಹೌದು, ನಾವು ಆಹಾರಕ್ಕಾಗಿ ಏನು ಮಾಡ್ತೀವಿ? ಒಂದು ಜೀವಿ ಮೇಲೆ ಇನ್ನೊಂದು ಜೀವಿ ನಾವೇನಾಗೈತಿ? ಅವಲಂಬನೆ ಆಗೈತಿ. ಹಾಗಾಗಿ ಪರಿಸರ ಸಮತೋಲನವಾಗಿರ್ಬೇಕಂತ ಹೇಳಿದ್ರೆ ಸಸ್ಯಗಳು ಮತ್ತು ಪ್ರಾಣಿಗಳು ನಮಗೆ ಅತ್ಯಂತ ಅವಶ್ಯಕವಾಗಿರ್ತವೆ. ಇತ್ತೀಚೆಗೆ ಸರ್ಕಾರಗಳು ರಾಷ್ಟ್ರೀಯ ಅರಣ್ಯ, ವನ್ಯಜೀವಿಧಾಮ, ಪಕ್ಷಿಧಾಮ, ಅಭಯಾರಣ್ಯಗಳ ಮೂಲಕ ಪ್ರಾಣಿ ಸಂತತಿಯ ರಕ್ಷಣೆ ಮಾಡುವ ಕ್ರಮವನ್ನು ಕೈಗೊಂಡವು. ಹಂಗಂದ್ರೆ ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಅಭಯಾರಣ್ಯಗಳು ಯಾವ್ಯಾವು? ಇಲ್ಲಿ ಬನ್ನಿ. ಕರ್ನಾಟಕದಲ್ಲಿರುವ ರಾಷ್ಟ್ರೀಯ ಅಭಯಾರಣ್ಯಗಳು ಐದದವು. ಯಾವ್ಯಾವು? ಬನ್ನೇರುಘಟ್ಟ ರಾಷ್ಟ್ರೀಯ ಅಭಯಾರಣ್ಯ, ಬಂಡೀಪುರ ರಾಷ್ಟ್ರೀಯ ಅಭಯಾರಣ್ಯ, ನಾಗರಹೊಳೆ ರಾಷ್ಟ್ರೀಯ ಅಭಯಾರಣ್ಯ, ಕುದುರೆಮುಖ ರಾಷ್ಟ್ರೀಯ ಅಭಯಾರಣ್ಯ, ಅಂಶಿ ರಾಷ್ಟ್ರೀಯ ಅಭಯಾರಣ್ಯ. ಹೀಗೆ ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಅಭಯಾರಣ್ಯಗಳದವು. ಇನ್ನು ವನ್ಯಜೀವಿಧಾಮಗಳು ಸಾಕಷ್ಟು ಅದವು. ಅದರೊಳಗೆ ಕೆಲವೊಂದಿಷ್ಟು ನೋಡೋಣ. ಜೋಗಿಮಟ್ಟಿ ವನ್ಯಜೀವಿಧಾಮ, ಭದ್ರಾ ವನ್ಯಜೀವಿಧಾಮ, ನೆಕ್ಸ್ಟ್ ಶೆಟ್ಟಿಹಳ್ಳಿ ವನ್ಯಜೀವಿಧಾಮ, ಶರಾವತಿ ವನ್ಯಜೀವಿಧಾಮ, ಜಯಮಂಗಲಿ ಕೃಷ್ಣಮೃಗ ವನ್ಯಜೀವಿಧಾಮ, ಹೀಗೆ ಸಾಕಷ್ಟು ವನ್ಯಜೀವಿಧಾಮಗಳದವು. ಇನ್ನು ಪಕ್ಷಿಧಾಮಗಳು, ಪ್ರಮುಖವಾದ ಪಕ್ಷಿಧಾಮಗಳ ಬಗ್ಗೆ ನೋಡೋಣ. ಗುಡುವಿ ಪಕ್ಷಿಧಾಮ, ಮಂಡಗದ್ದೆ ಪಕ್ಷಿಧಾಮ, ಕಗ್ಗಲಡು ಪಕ್ಷಿಧಾಮ, ರಾಮದೇವರ ಬೆಟ್ಟ ರಣಹದ್ದು ರಾಮನಗರ ಪಕ್ಷಿಧಾಮ, ರಂಗನತಿಟ್ಟು ಪಕ್ಷಿಧಾಮ, ಕೊಕ್ಕರೆಬೆಳ್ಳೂರು ಪಕ್ಷಿಧಾಮ, ಹೀಗೆ ಹಲವು ಪಕ್ಷಿಧಾಮಗಳು ಕೂಡ ಕರ್ನಾಟಕದಲ್ಲಿದ್ದಾವೆ. ಹೀಗೆ ಪಕ್ಷಿಧಾಮಗಳ ಮೂಲಕ, ವನ್ಯಜೀವಿಧಾಮಗಳ ಮೂಲಕ, ರಾಷ್ಟ್ರೀಯ ಅಭಯಾರಣ್ಯಗಳ ಮೂಲಕ ಪ್ರಾಣಿಗಳ, ಸಸ್ಯಗಳ ಸಂತತಿಯನ್ನು ಕಾಪಾಡುತ್ತಿದ್ದಾರೆ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಧನ್ಯವಾದಗಳು.